ನಾವು ಉದ್ಧಾರ ಆಗ್ಬೇಕಂದ್ರೆ ಫಸ್ಟ್ ನಮಗೆ ಮೂರು ತಾಯಂದಿರಿದಾರೆ. ಒಬ್ಬ ಹೆತ್ತ ತಾಯಿ, ಒಂದು ಭೂಮಿ ತಾಯಿ, ಒಂದು ಗೋಮಾತೆ. ಇವರು ಮೂರು ತಾಯಂದ್ರನ್ನ ಬಿಟ್ಟಿವಿ, ಒಬ್ಬ ತಾಯಿಂದ ಬೆನತ್ತೀವಿ ನಾವು. ಹಾಗಾಗಿ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಗ್ಯದ. ಅದಕ್ಕೆ ಇವತ್ತು ನಾನು ಈ ಸಂದರ್ಭದಲ್ಲಿ ಕುಡಮಿಣಿ ಕುಡಮಿಣಿ ಹಿಡಿಯಲು ಬಾರ್ಕಲ್ ಮಡಿಕೆ ಒಡೆದು ಹೊಲ ಬಿತ್ತಪ್ಪ, ಮಡಿಕೆ ಒಡೆದು ಹೊಲ ಬಿತ್ತಪ್ಪ, ಮಡದಿ ಬುದ್ಧಿ ಬೀಜವ ತರವಳ ಗಡನಡೆ ಹೋಗೋಣ ಬಾರಪ್ಪ, ಇದನ್ನ ಬಿಟ್ಟಿವಪ್ಪ, ಎಣ್ಣೆ ನಿಂದೋ ಊಟ ನಂದು ಎಣ್ಣೆ ನಿಂದೋ ಹಿಂಗೆ ಹೊಂಟ್ಬಿಟ್ಟಿವಿ ನಾವೆಲ್ಲ ನಿಜವಾಗ್ಲಿ ಅಂದ್ರೆ. ಇವತ್ತು ರಾಗಿ ಮುದ್ದೆ, ಹಡಕಲ ಗಡಿಗೆನ ಹಕ್ಕಡಿ ಕಾಳು, ಹಗೆದ ಜೋಳ, ಹರಿವೆ ನೀರು, ಇವನು ಮರೆತು ಇವತ್ತು ನಾವೆಲ್ಲ ಆರೋಗ್ಯಕ್ಕೆ ನಾವು ಮಣ್ಣಿನೊಂದಿಗೆ ಮಾತುಕತೆ ಅಂದ್ರೆ ಅದ್ಭುತವಾದ ಒಂದು ಮಣ್ಣಿನೊಂದಿಗೆ ಮಾತಾಡ್ತೀವಿ. ಇವತ್ತು ಮನುಷ್ಯರ ಊಟ ಮಾತಾಡ್ತೀವಿ ಅಂದ್ರೆ ಮಣ್ಣಿನೊಂದಿಗೆ ಮಾತುಕತೆ ಅಂದ್ರೆ ಆ ಭೂಮಿ ತಾಯಿನ ಯಾರು ಮರಿತಿರಲ್ಲ ಅವರಿಗೆ ನಿಜವಾಗಿ ಒಂದು ಆಕಿ ಒಳ್ಳೆ ಆಶೀರ್ವಾದ ಮಾಡ್ತಾಳೆ. ಮುಂಜಾನೆದ್ದು ನಾವು ಆಕಿ ಊಟ ಮಾತಾಡಬೇಕು, ಪರಿಸರದ ಊಟ ಮಾತಾಡಬೇಕು. ಇವತ್ತು ನಾವು ಜಗತ್ತಕ್ಕೆ ಐದು ಐದು ಪಂಚೇಂದ್ರಿಯಗಳು, ಆ ಪಂಚೇಂದ್ರಿಯ ಊಟ ಮಾತಾಡಿದ್ರೆ ನಮ್ಗೆ ಎಂದೆಂದಿಗೂ ಬಡತನ ಇಲ್ಲ ಅಂತ ಶರಣಾರ್ಥಿ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ ಹ್ಮ್.
ತುಂಬ ತುಂಬ ಸಂತೋಷ.
ನಮಸ್ಕಾರ, ನಾನು ಸಿರಾಜ್ ಮುಲಿಮನಿ ಅಂಥೇಳಿ. ನಾನು ಈ ಕಾರ್ಯಕ್ರಮ ಪ್ರ ಪ್ರಾರಂಭ ಆಗಿ ಇಪ್ಪತ್ತೈದನೇ ಕಾರ್ಯಕ್ರಮ ಇದು. ನಾನು ಟೋಟಲ್ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮಗಳನ್ನು ಭಾಗವಹಿಸಿದ್ದೇನೆ. ನನಗೇನು ಖುಷಿ ಅನ್ನಿಸ್ತಾ ಇದೆ ಅಂದರೆ, ಈ ಕಾರ್ಯಕ್ರಮದಲ್ಲಿ ಇಂಥ ಜನ ಬರ್ತಾ ಇದ್ದಾರೆ, ಪಾಪ ಯಾರ್ಯಾರಿಗೂ ಅವ್ರ ಒಕ್ಕಲ್ತನನೇ ಗೊತ್ತಿಲ್ಲ, ಅಂಥವ್ರು ಲಾಸ್ ಮಾಡಿಕೊಂಡು ಭಾಳ ಜನ ಬರ್ತಾ ಇದ್ದಾರೆ ಏನಾದರೂ ತಿಳ್ಕೊಬೇಕು ಅಂಥೇಳಿ. ಆ ಹೀಗಾಗಿ ಈ ಕಾರ್ಯಕ್ರಮದಿಂದ ಈಗೇನು ಲಾಸ್ ಭಾಳಷ್ಟು ಜನ ಆಗಿದ್ದಾರೆ, ಅಂಥ ರೈತರು ಲಾಸ್ ಆಗಲಾರ್ದೆ ನಮ್ಮಂಥ ಅನುಭವ ಇರ್ತಕ್ಕಂಥ ಭಾಳಷ್ಟು ರೈತರ ಇಲ್ಲಿ ಸ್ನೇಹ ಮಾಡಿಕೊಂಡು ಇವತ್ತು ಕೃಷಿನ ಒಂದು ಒಳ್ಳೆಯ ಲಾಭದಾಯಕ ಕೃಷಿ ಕಡೆಗೆ ಮುಂದುವರಿಲಿಕ್ಕೆ ಒಂದು ಈ ಈ ಕಾರ್ಯಕ್ರಮ ಭಾಳ ಎಲ್ಲರಿಗೂ ಅನುಕೂಲ ಆಗಿದೆ. ಹೀಗಾಗಿ ಇಲ್ಲಿ ನನಗೆ ಸಭಾದಲ್ಲಿ ನಿಂತು ಮಾತಾಡುವಂಥ ನನಗೆ ಸ್ಟೇಜ್ ಫಿಯರ್ ಇಲ್ಲ. ಹೊರಗಡೆ ಇದ್ದಾಗ ಈ ಕ ಇದೇ ಕಾರ್ಯಕ್ರಮದ ಬಗ್ಗೆ ಸಾಯಂಕಾಲದವರೆಗೂ ನಾನು ಇದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ. ದಯವಿಟ್ಟು ಇಲ್ಲಿ ಮಾತಾಡಲಿಕ್ಕೆ ಮತ್ತು ನನ್ನನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಸಹಕರಿಸಿದ ಎಲ್ಲರಿಗೂ ನನ್ನ ನಮಸ್ಕಾರ.
ಸಿರಾಜ್ ಮೂಲಿಮನಿ ಅವರನ್ನ ಸಭೆಗೆ ಪರಿಚಯ ಮಾಡಿಸ್ಬೇಕು ಅಂತೇಳಿ. ಯಾಕೆಂದರೆ ಕೆಲವು ರೈತರಿಗೆ ನಾವು ಸಿರಾಜ್ ಅವ್ರನ್ನ ಭೇಟಿಯಾಗ್ರಿ ಅಂತಂದಾಗ ಯಾರವರು ಅನ್ನೋ ಪ್ರಶ್ನೆ ಬರಬಾರ್ದು. ಯಾಕೆಂದ್ರೆ ಅದೊಂಥರ ನಡೆದಾಡುವ ವಿಶ್ವಕೋಶ ಇದ್ದಂಗೆ ಕೃಷಿ ಒಳಗೆ. ಹಾಗಾಗಿ ಅವರನ್ನು ಸಭೆಗೆ ನಾನು ಪರಿಚಯ ಮಾಡಿಸಿದ್ದು. ಈಗ ಮುಂದಿನದಾಗಿ ನಾವು ಶಂಕರಣ್ಣ ಅವರ ಮಾತುಗಳನ್ನು ಕೇಳೋಣ. ದೂರದ ಬೆಳಗಾಂನಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೊರಟು ಬಂದಿದ್ದಾರೆ ನಮ್ಮ ಜೊತೆಗೆ ಇರ್ಬೇಕಂತೇಳಿ. ಈಗಾಗಲೇ ಹೇಳ್ದಂಗೆ ದಿನಕ್ಕೊಂದು ನಮೂನೆ ಅಕ್ಕಿ ನೋಡ್ರಿ, ಎಷ್ಟು ವೈವಿಧ್ಯ ಇರ್ಬೋದು, ಯಾವ ರೀತಿ ಅದರ ಪ್ರೇರೇಪಣೆ, ಅವರಾಗಿ ರೈತರ ಮಾರುಕಟ್ಟೆ ಕಟ್ಕೊಂಡಂತಹ ಪರಿ, ರೈತರಿಗೆ ಅವರ ಕಿವಿ ಮಾತುಗಳು. ಶಂಕರಣ್ಣ, ನಿಮ್ಮದೇ.
ಎಲ್ಲರಿಗೂ ನಮಸ್ಕಾರ.
ಇಂಥ ಜ್ಞಾನಗಳು ಭಾಳ ಕೊಟ್ಟಾರ ನನಗೆ ಅವ್ರು. ನೋಡ್ರಿ ಹೆಂಗಾರ ಅವರು ಒಂದು ದೊಡ್ಡ ವಿಜ್ಞಾನಿಗಳು ಇದ್ದಂಗೆ ಗಾಳಿ ಬರ್ತೈತಿ, ಆ ಗಾಳಿಗೆ ಎಡಕಾಯಿ ನೀನೇ ನಿಲ್ತಾರ ಅವ್ರು. ಭಾಳ ಇದು ಅಲ್ಲ, ಅದೇ ಹೇಳ್ತಾರೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ ನೋಡ್ರಿ, ಸರ್ವಜ್ಞಾನ ಅನ್ನೋನು ಗರ್ವದಿಂದ ಆದನೆ, ಸರ್ವರೊಳಗೊಂದು ನುಡಿಗಲತು ವಿದ್ಯೆದ ಪರ್ವತವೇ ಆದ ಅಂದಂಗೆ. ಹಂಗೆ ನಂದು ನಾ ಆ್ಯಕ್ಚುಲಿ ಕಲ್ತದ್ದು ಮೂರನತ್ತೆ, ಆರು ವರ್ಷ ಎಮ್ಮೆ ಕಾಯ್ತೇನೆ, ದನ ಕಾಯ್ತೇನೆ. ನಮ್ಗೆ ದನ ಕಾಯುವಂಥವ್ರ ಆ ಕಡೆ ದನ ಕಾಯುವಂಥ ವ್ಯಕ್ತಿ. ನಂದು ಸ್ಟಾರ್ಟಿಂಗ್ ಇದ್ದಿದ್ದು ಒಂದೂವರೆ ಎಕರೆ ಹೊಲ. ನಾನು ಆ ಮೂರನತ್ತೆ ಕಲ್ತದ್ದೆಲ್ಲ ಮರ್ತು ಬಿಟ್ಟಿದ್ದೆ, ಸಹಿ ಮಾಡೋಕ್ಕೂ ಬರ್ತಿರ್ಕಿಲ್ಲ. ರಾತ್ರಿ ಶಾಲೆ ಅಂತ ಬಂದು ವಯಸ್ಕರ ಶಿಕ್ಷಣ ಅಂತ ಬಂತು ನೋಡ್ರಿ ಆ ಟೈಮ್ನಾಗ. ವಯಸ್ಕರ ಶಿಕ್ಷಣದಾಗ ಹೋಗಿ ನಾ ಕಲಿತೆ. ಅವಾಗ ಒಂದು ಎರಡು ವರ್ಷ ರಾತ್ರಿ ಹೋಗ್ತಿದ್ದೆ, ಎಲ್ಲ ಕೆಲಸ ಮಾಡಿ ಟೈಮ್ ರಾತ್ರಿ ಎತ್ತು ಬಂತು ಶಾಲೆ ಬಂತದು. ಅವಾಗ ಕಲಿತು ಒಂದು ಸ್ವಲ್ಪ ಓದಲಿಕ್ಕೆ ಬರೀಲಿಕ್ಕೆ ಶುರುವಾಯಿತು. ಇರಲಿ, ಹತ್ತೊಂಬತ್ತು ನೂರ ಎಂಬತ್ತೆರಡರಾಗ ನಮ್ಮ ತಂದೆಯವರು ತೀರ್ಕೊಂಡ್ರು. ಇಡೀ ನಾನು ನಮ್ಮ ತಂದೆಗೆ ಒಬ್ಬನೇ ಮಗ. ಇಡೀ ಮನೆತನ ಜವಾಬ್ದಾರಿ ನನ್ನ ತಲೆ ಮ್ಯಾಗ ಬಿತ್ತು. ನಮ್ಮ ತಾಯಿ, ನಾನು, ನಮ್ಮ ಸಿಸ್ಟರ್ ಒಬ್ಬರಿದ್ದರು. ನಮ್ಮ ಭಾಗದಾಗ ಹೆಣ್ಮಕ್ಳಿಗೆ ಅಷ್ಟು ಮುಂದುವರ್ಸ್ಕೊಂಡು ಹೋಗುವ ಆಗೋದಿಲ್ಲ. ಹೀಗಾಗಿ ನಾನೇ ನಮ್ಮ ಮನೆ ಜವಾಬ್ದಾರಿಯನ್ನು ವಹಿಸ್ಕೊಂಡೆ. ನಾ ಹದಿನಾಲ್ಕು ವರ್ಷದಾಗಿದ್ದಾಗನೇ ನನಗೆ ನಮ್ಮ ಮನೆ ಜವಾಬ್ದಾರಿ ಬಿತ್ತು. ಬಿದ್ದ ನಾನು ಅದೇ ಹೇಳಿದೆ, ಎಮ್ಮೆ ಕಾಯೋದು ಮತ್ತು ನಮ್ಮದು ಆರ್ಥಿಕ ಪರಿಸ್ಥಿತಿ ಭಾಳ ಕಷ್ಟ ಇತ್ತು. ಕೂಲಿ ನಾಲಿ ಮಾಡಿಕೊಂಡು ಬೇರೆ ನನ್ನ ಒಂದು ನಾಲ್ಕು ಜನ ದನಗಳಲ್ದ ಬೇರೆಯವರು ಒಂದು ಹತ್ತು ಜನ ಹೊಡ್ಕೊಂಡು ಹೋಗ್ತಿದ್ದೆ ನಾ. ನಮ್ಮಲ್ಲಿ ಗುಡ್ಡಗಳು ಮ ಗೋಮಾಳಗಳು ಭಾಳಷ್ಟಿದ್ವು. ಗೋಮಾಳಕ್ಕೆ ಮೇಯ್ಸಕ್ಕೆ ಹೋಗ್ಬೇಕಂದ್ರೆ ಓಣಿ ಹಿಡ್ದು ನಿಮ್ಮ ದನಗಳು ಬಿಚ್ಚಿ ಹೊಡ್ರಿ ಅಂತ ಹೇಳ್ತಿದ್ದೆ ನಾ ಅವ್ರಿಗೆ. ಹಿಂಗೆ ಹೂವು ಹಿಂಗೆ ನೀವೇನಾರ ಊರಾಗ ಡಂಗ್ರ ಸಾರ್ಬೇಕಾರೆ ಹೇಳ್ತಾರಲ್ಲ, ನಾಳೆ ಅಮಾವಾಸ್ಯೆಗೋ ನಾಳೆ ಪಂಚಮಿಗೋ ಅಂತ ಹೇಳ್ತಾರೆ. ಹಂಗೆ ನಾವು ಓಣಿ ಹೋಗುವಾಗೆಲ್ಲ ನಿಮ್ಮ ದನಗಳು ಬಿಚ್ಚಿ ಹೊಡ್ರಿ ಅಂತ ಹೇಳ್ಕೊಂತ ಹೋಗ್ತಿದ್ದೆ. ಆಮೇಲೆ ನಿಮ್ಮ ದನ ಬಂದು ಅಂತ ಹೇಳ್ಕೊಂತ ಬರ್ತಿದ್ವು. ಹಂಗೆ ಮುಂದೆ ಹೋಗುವಾಗ ನಮ್ಮ ದನಗಳು ಈ ನಮೂನಿ ಮಾಡ್ಕೊಂತ ಬಂದವ. ನನಗೆ ಆಸಕ್ತಿ ಹುಟ್ಟಿದ್ದು ಎರಡು ಸಾವಿರದ ಒಂದರೊಳಗೆ. ಈ ಸಾಕಷ್ಟು ನಮ್ಮದು ಸಹ್ಯಾದ್ರಿ ಈ ಕಡೆ ಖಾನಾಪುರ ತಾಲೂಕಿನ ಗೋವಾ ಬಾರ್ಡ್ರ್ ನಮ್ದು. ನಮ್ಮದು ನಮ್ಮಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಒಂದು ಒಂದೂವರೆ ತಾಸು ಜರ್ನಿ, ಗೋವಾ ರೀಚ್ ಆಗ್ತೀವಿ ನಾವು. ಆ ಪ್ರದೇಶದೊಳಗೆ ನಮ್ದೆಲ್ಲ ಅರೆ ಮಲೆನಾಡು ಪ್ರದೇಶ. ಮಲೆನಾಡು ಮುಗಿದ ತಕ್ಷಣ ಶುರು ಆಗೋದು ಅರೆ ಮಲೆನಾಡು. ಮಲೆನಾಡು ಬೆಲ್ಟ್ ಮುಗಿದ ಕೂಡಲೇ ನಮ್ದು ಶುರು ಆಗ್ತದೆ. ಆ ಬೆಲ್ಟ್ ನಮ್ಗೆ ಸಾಕಷ್ಟು ಮಳೆ ಆಗ್ತದೆ. ಅಲ್ಲೇ ಸಾಕಷ್ಟು ಭತ್ತದ ತಳಿಗಳಿದ್ದು. ಸುಮಾರು ನಾ ಒಂದಷ್ಟು ವಯಸ್ಸಿಗೆ ಬರೋದಕ್ಕಂದ್ರೆ ಒಂದು ಇಪ್ಪತ್ತ ಇಪ್ಪತ್ತೆರಡು ವರ್ಷಕ್ಕೆ ಬರೋದಕ್ಕಂದ್ರೆ ಎಲ್ಲ ನಶಿಸಿ ಹೋಗಿದ್ದು. ಅಂಥವು ಅಳಿವಿನಂಚಿನಲ್ಲಿರುವ ಅಪರೂಪದ ಭತ್ತದ ತಳಿಗಳು. ಯಾಕೆ ನಾ ಅಳಿವಿನಂಚಿನಾಗಂತನೂ ಮತ್ತು ಅಪರೂಪ ಅಂತ ಯಾಕಂತನಂದ್ರೆ ಭಾಳಷ್ಟು ಔಷಧಿ ಗುಣ ಇರುವಂಥ ತಳಿಗಳಿದ್ವು ಅಲ್ಲಿ.
ಈಗ ನೀವು ಈ ಕೆಂಪಕ್ಕಿ ಬಗ್ಗೆ ನೀವು ಎಲ್ಲ ಕೈಯಾಗ ಮೊಬೈಲ್ಗಳ್ದ ಮೊಬೈಲ್ದಾಗ ನೀವು ಕೆಂಪಕ್ಕಿಯ ವಿಶೇಷ ಗುಣಧರ್ಮಗಳಂತ ಹೊಡ್ರಿ, ಅದ್ರಾಗ ಎಲ್ಲ ಬಂದುಬಿಡ್ತೈತಿ. ಹಿಂಗೆ ಬೇರೆ ಬೇರೆ ಬರ ನಿರೋಧಕ ಭತ್ತಗಳಂತಿದ್ವು ಅಲ್ಲೆಲ್ಲ ಒಂದಿಷ್ಟು ಬರ ಭತ್ತಗಳು ಅಂತೇಳಿ, ಮತ್ತು ಒಂದಿಷ್ಟು ಅಗದಿ ಕಡಿಮೆ ಮಳೆ ಆದ್ರೆ ಬರುವಂಥವು, ಮತ್ತು ಸ್ವಲ್ಪ ನೀರು ನಿಂತರೂ ಬರುವಂಥವು, ಪೂರ್ತಿ ನೀರು ನಿಂತರೂ ಬರುವಂಥವು. ಒಂದು ಸ್ವಲ್ಪ ನೀರು ಅಂದ್ರೆ ಮಳೆ ಆದಾಗ ನೀರು ಇಲ್ತೈತಿ, ಮತ್ತು ಹೋಗಿ ಬಿಡ್ತೈತಿ ಜರ್ ಅಲ್ಲಿ. ಅಂದ್ರೆ ಮಧ್ಯಮ ಭೂಮಿ ಅಂತೇವೆ ನಾವು. ನಮ್ಮಲ್ಲಿ ಹೇಳ್ಬೇಕಂದ್ರೆ ರಂಗಿ, ಮೇಡ, ಹಕ್ಲ ಅಂತ ನಾವು ಅಂತೇವೆ. ಅದ್ರಾಗ ನೀವು ವಾರಿ ಜಮೀನು ಅಂತಾರಲ್ಲ, ಅದಕ್ಕೆ ನಾವು ಹಕ್ಲ ಅಂತೇವು. ಮತ್ತು ಮಧ್ಯಮ ಜಮೀನ್ಗೆ ನಾವು ಮೇಡ ಮೇ ಮೇಡ ಭೂಮಿ ಅಂತೇವು. ನೀರು ನಿಲ್ಲುವಂಥದಕ್ಕೆ ರಂಗಿ ಭೂಮಿ ಅಂತೇವು. ಅದೆಲ್ಲ ಭೂಮಿ ನಮ್ಮಲ್ಲಿ ಇತ್ತು. ನಾನೇನು ಮಾಡಿದೆ ಅಂದ್ರೆ, ನಮ್ಮ ತಂದೆಯವರು ಮಾಡುವಂಥ ಕೃಷಿನ ನಾನು ಮುಂದುವರ್ಸ್ಕೊಂತ ಹೋಗ್ತಾ ಇದ್ದೆ. ಕೂಲಿ ಮಾಡ್ಕೊತ ನನ್ನ ಭೂಮಿಯನ್ನು ನಮ್ಮ ಅಲ್ಲಿ ಸಾಮಿ ಬೆಳೆದು ಅಲ್ಲೆಲ್ಲ ನಾವು ಮಾಡ್ತಾಯಿದ್ವು. ಸಾಮಿ, ರಾಗಿ, ಜೋಳ, ಜೋಳವನ್ನು ಬೆಳೀತಿದ್ವು, ಶೇಂಗಾ ಬೆಳೀತಿದ್ವು, ಇದೆಲ್ಲವೂ ಇತ್ತಲ್ಲೇ. ಇತ್ತಿತ್ತಲಾಗಿ ನಮ್ಮಲ್ಲೆಲ್ಲ ಈ ಕಬ್ಬಿನ ಫ್ಯಾಕ್ಟ್ರಿಗಳಾಗಿ ಸುಗರ್ ಸುಗರ್ ಪ್ಯಾ ಸುಗರ್ ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಕಬ್ಬುಗಳು ಬೆಳೀತಾರೆ. ಅಲ್ಲಿ ಕಬ್ಬು ಬರೋಂತಲೇ ನಮ್ಮ ತಳಿಗಳೆಲ್ಲ ನಶಿಸಿ ಹೊಂಟು. ಅವಾಗ ನನಗೇನಾಯಿತು, ಈ ತಳಿಗಳೆಲ್ಲ ಹಾಳಾಗಿ ಹೋಗಬಾರ್ದು, ಇವನು ಉಳಿಸಬೇಕು, ಈ ತಳಿಗಳನ್ನು ಯಾವ ರೀತಿ ನಾವು ಕಾಪಾಡಬೇಕು, ಮುಂದಿನ ಪೀಳಿಗೆಗೆ ಈ ಥರದ್ದು ಭಾಳ ಅಪರೂಪ, ಇವನು ಬರೀ ಪೇಪರ್ದಾಗ ನೋಡೋದಾಕತಿ, ಪುಸ್ತಕದಾಗ ನೋಡೋದಾಕತಿ ಅಂತ ಒಂದು ನನಗೆ ಕಳವಳ ಇತ್ತು. ಯಾಕಿತ್ತಂದ್ರೆ ನಾನು ಸಣ್ಣ ಮನೆ ಒಳಗೆ ಮನೆಯೊಳಗೆ ಒಂದು ಸಣ್ಣ ರೇಡಿಯೋ ಇತ್ತು ನಂದು. ಆ ರೇಡಿಯೋದೊಳಗೆ ರೈತರ ಕಾರ್ಯಕ್ರಮಗಳನ್ನೆಲ್ಲ ಕೇಳ್ತಾ ಇದ್ದೆ. ಈ ಬೇರೆ ಬೇರೆ ಕೃಷಿ ವಿಜ್ಞಾನ ಕೇಂದ್ರದವರು ಬೇರೆ ಎಲ್ಲ ಆಯಾ ರೈತರನ್ನ ಸುಧಾರಿಸಿದ ರೈತ ಅಂತ ಹೇಳ್ತಾರೆ ನೋಡಿ, ನೀವೇನು ಪ್ರೋಗ್ರೆಸಿವ್ ಫಾರ್ಮರ್ ಅಂತ ಹೇಳ್ತಾರೆ, ಅಂಥ ರೈತರದ್ದೆಲ್ಲ ಯಶೋಗಾಥೆಗಳನ್ನೆಲ್ಲ ನಾನು ಕೇಳ್ತಾ ಇದ್ದೆ ನಾನು ಬಿಡುವಿನ ಟೈಮ್ದಾಗೆಲ್ಲ. ಅದಷ್ಟೇ ಕೇಳ್ತೀನಿ ನಾನು ರೇಡಿಯೋದಾಗ, ಮತ್ತೇನು ಕೇಳ್ತಿರ್ಕಿಲ್ಲ. ಭಾಳ ಭಾಳ ಪ್ರದೇಶ ಸಮಾಚಾರ ಇವಷ್ಟು ಕೇಳ್ಕೊಂಡು ಇದು ಮಾಡಿದೆ. ಅದು ಒಂದು ನನಗೆ ಗುರು ಅನ್ಬೇಕು. ಅವಾಗ ನನಗೆ ಜ್ಞಾನವನ್ನು ಹೆಚ್ಚು ಮಾಡ್ಲಿಕ್ಕೆ ಅದು ಒಂದು, ನಾ ಯಾಕೆ ಹಿಂಗೆ ಕುಂಡ್ರಬೇಕು, ನಾನು ಒಂದಿಷ್ಟು ಏನಾರ ಈ ಬೇರೆ ಬೇರೆ ರೈತರು ಮಾತಾಡ್ತಾರೆ ಹಂಗೆ ನಾನು ಒಂದಿಷ್ಟು ಮಾಡಬೇಕು, ತೋರಿಸ್ಬೇಕು ಅನ್ನೋದೊಂದು ತವಕಿತ್ತು ನನಗೆ. ಈ ಕಾರಣದಿಂದ ಎರಡು ಸಾವಿರದ ಐದರೊಳಗೆ ಧರ್ಮಸ್ಥಳದೊಳಗೊಂದು ಬೀಜ ಸಂರಕ್ಷಕರ ಜಾತ್ರೆ ಅಂತ ಆತು. ಆ ಬೀಜ ಸಂರಕ್ಷಕರ ಜಾತ್ರೆ ಅದನ್ನು ಏರ್ಪಾಡು ಮಾಡಿದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮತ್ತು ಗ್ರೀನ್ ಫೌಂಡೇಶನ್ ಬೆಂಗಳೂರು ಇವರು ಸಂಯೋಗದೊಳಗೆ ಆತ ಅದು. ಅವಾಗ ಆದಾಗ ನನಗೆ ಅಲ್ಲಿ ಜಾಗೃತಿ ಅಂತ ಒಂದು ಸಂಸ್ಥೆ ನಮ್ಮಲ್ಲಿ ಕೆಲಸ ಮಾಡ್ತಿತ್ತು. ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಬಗ್ಗೆ, ಈ ಸ್ವಸಹಾಯ ಸಂಘ ಮಹಿಳೆಯರ ಈ ಟ್ರೈನಿಂಗ್ ಕೊಡೋಕೆ ಬರ್ತಿದ್ರು ಅಲ್ಲಿ ಶಾರದಾ ದಾಬಡೆ ಅಂತೇಳಿ. ಅವರು ಶಾರದಾ ಗೋಪಾಲ್ ದಾಬಡೆ ಅಂತೇಳಿ ಅವರು ಧಾರವಾಡದವರು. ಅವರು ಜಾಗೃತಿ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿರು. ಆ ಸಂಸ್ಥೆಯಿಂದ ನಮ್ಮಲ್ಲೇ ಟ್ರೈನಿಂಗ್ ಕೊಡೋಕೆ ಬರ್ತಿದ್ರು. ನಾ ಟ್ರೈ ಅಲ್ಲಿ ಹೋಗಿ ಕುಂಡಿರ್ತಿದ್ದೆ, ಎಲ್ಲ ನೀವು ಕುಂಡ್ರಿಲ್ಲ ಹಿಂಗೆ ಕುಂತ ನಾನು ಹೋಗಿ ಅಲ್ಲಿ ಒಬ್ಬ ಆ ಟ್ರೈನಿಂಗ್ ಕೇಳಕ್ಕೆ ಕುಂಡಿರ್ತಿದ್ದೆ. ಅವಾಗ ಮೇಡಮ್ ಅವ್ರು ನನ್ನ ಆಸಕ್ತಿಯನ್ನು ಗಮನಿಸಿ ಧರ್ಮಸ್ಥಳಕ್ಕೆ ಹೋಗ್ತೀನಪ್ಪ ಬೀಜ ಜಾತ್ರೆಗೆ ಅಂದರು. ನನಗೆ ಹುಬ್ಬಳ್ಳಿ ಗೊತ್ತಿಲ್ಲ, ಧಾರವಾಡ ಗೊತ್ತಿಲ್ಲ, ಗುಂಡನಟ್ಟಿ ಖಾನಾಪುರ ಭಾಳ ಮಾಡಿ ಬೆಳಗಾವಿ ಅದು ಏನೋ ಅಪಾರ ಏ ಆರಾಮಿಲ್ದಾಗ ನಮ್ಮ ಅಪ್ಪಾರ ಒಂದು ಎರಡು ಮೂರು ಸಲ ಅವ್ರ ಮಟ್ಟ ಹೋಗಿದ್ದೆ ನಾ. ಅವ್ರಿಗೆ ಆರಾಮಿಲ್ದಾಗ ನಾ ಹೋಗಿದ್ದೆ. ಅದು ಬಿಟ್ಟರೆ ಮುಂದಿನ ನನಗೆ ಖರೆ ಹೇಳ್ಬೇಕಂದ್ರೆ ಧಾರವಾಡ ಹುಬ್ಬಳ್ಳಿ ಗೊತ್ತಿಲ್ಲ. ಅಂಥ ವ್ಯಕ್ತಿಗೆ ಅವ್ರು ಹಿಂಗೆ ಕೇಳಿದಾಗ, ಮೇಡಮ್ಮ ಧರ್ಮಸ್ಥಳ ಎಲ್ಲೈತೋ ನನಗೆ ಗೊತ್ತಿಲ್ಲ, ಮುಂದೆ ನನಗೆ ಸರಿಯಾಗಿ ಓದಕ್ಕೆ ಬರೆಯಕ್ಕೆ ಬರಲ್ಲ, ನೀವು ಹೋಗ್ಬೇಕು ಅಂತ ಕೇಳ್ತೀರಿ, ಹೆಂಗೆ ಹೋಗ್ಬೇಕು? ನಾನು ಇವತ್ತು ಡೈಲಿ ಇಪ್ಪತ್ತೈದು ರೂಪಾಯಿ ದುಡ್ದು ಬಂದನ, ಅವಾಗ ಅವಾಗ ಇಪ್ಪತ್ತೈದು ರೂಪಾಯಿ ಇತ್ತು ಪಗಾರ. ನಾ ಇಪ್ಪತ್ತೈದು ರೂಪಾಯಿ ಕಬ್ಬು ಕಡ್ದ ಅಥವಾ ಭತ್ತಕ್ಕೆ ಹೋದ ಅಥವಾ ಏನೋ ಒಂದು ಕೂಲಿನ ಅಲ್ಲಿ ಮಾಡಿ ನನ್ನ ಆರ್ಥಿಕ ಪರಿಸ್ಥಿತಿ ದಾಟಿಸ್ಬೇಕಾಗಿತ್ತು, ನಾನು ನೀಗಿಸ್ಬೇಕಾಗಿತ್ತು. ಅಂಥ ಸಂದರ್ಭ ನೀವು ಧರ್ಮಸ್ಥಳಕ್ಕೆ ಹೋಗ್ರಿ ನನ್ನ ಎಲ್ಲ ರೊಕ್ಕ ಅಂದೆ. ಅವ್ರು ತೆಗೆದು ಒಂದು ಸಾವಿರ ರೂಪಾಯಿ ಕೊಟ್ಟರು ನನಗೆ, ಶಾರದಾ ದಾಬಡೆ ಅವರು ಒಂದು ಸಾವಿರ ರೂಪಾಯಿ ಕೊಟ್ಟು, ಮತ್ತು ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಆಗೋದಿಲ್ಲ ರೀ ಮೇಡಮ್ ಇದು, ನೀವು ನನ್ನ ಮಟ್ಟ ಯಾರೋ ಒಬ್ಬರು ಬರೀ ಸರಿಯಾಗಿ ಓದಕ್ಕೆ ಬರೆಯೋನ್ ಕ ಕಳಿಸ್ಬೇಕ್ರಿ ಅಂತಂದೆ ನಾ. ಹಂಗೆ ಅಂಥವ್ರೊಬ್ರು ಕಳಿಸಿರಿ ಮ್ಯಾಟ್ರಿಕ್ ಪಾಸ್ ಆದವನ್ನ. ಅವ ನಾನು ಕೂಡಿ ಹೋದವು. ಹೋದ ಕೂಡಲೇ ಇದು ಜೂನ್ ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕಿಗೆ ವಾಪಸ್ ಬಂದಿದ್ದು ನಾವು ಅಲ್ಲಿಂದ. ಅಲ್ಲೇ ಒಂದು ಎರಡು ಮೂರು ದಿನ ಕಾರ್ಯಕ್ರಮ ಇತ್ತು ಇತ್ತು. ಅಲ್ಲಿ ಹೋದಾಗ ನಾನು ನನಗೆ ಪರಿಚಯ ಆದದ್ದು ಶಿವರಾಜ್ ಹುನಗುಂದವ್ರು ಫಸ್ಟ್ಗೆ. ಶಿವರಾಜ್ ಹುನಗುಂದವ್ರನ್ನ ಕೇಳಿದೆ ಅಲ್ಲಿ, ಸರ್ ಹಿಂಗೆ ಹಿಂಗೆ ನಮ್ಮದು ಶಾರದಾ ದಾಬಡೆ ಅವ್ರು ಇಲ್ಲಿ ಖಾನಾಪುರ ತಾಲೂಕಿನಿಂದ ಇಲ್ಲಿ ಕಳಿಸ್ಕೊಟ್ಟಾರ, ಮತ್ತು ಇವೆಲ್ಲ ಸಾಕಷ್ಟು ಅಲ್ಲೇ ಈ ದೇಶಿ ಭತ್ತದ ತಳಿಗಳಿರ್ಬೋದು, ತರಕಾರಿಗಳಿರ್ಬೋದು, ಸಿರಿಧಾನ್ಯ ಇರ್ಬೋದು, ಜೋಳ ಇರ್ಬೋದು, ಇವೆಲ್ಲವನ್ನು ಮತ್ತು ಸಾಕಷ್ಟು ಹಣ್ಣಿನ ಗಿಡಗಳ ಹಣ್ಣಿನ ಇವನ್ನೆಲ್ಲ ಅಲ್ಲೇ ಪ್ರದರ್ಶನಕ್ಕೆ ಇಟ್ಟಿದೆ ಡಿಸ್ಪ್ಲೇ ಮಾಡೋಕೆ. ಅಲ್ಲೆಲ್ಲ ಇಟ್ಟಾಗ ನಾ ಅವ್ರು ಕೇಳಿದೆ, ಇವರೇ ತೋರ್ಸಕ್ಕೆ ಇಟ್ಟನು ಇವ್ರು ಬೆಳ್ಯಾಕೆ ಕೊಡ್ತಾರೆ ಅಂತ ಕೇಳಿದೆ ನಾ ಅವ್ರನ್ನ, ಶಿವರಾಜ್ ಹುನಗುಂದವ್ರನ್ನ. ಶಿವರಾಜ್ ಹುನಗುಂದವ್ರು ಅಂದ್ರೆ, ಅಲ್ಲ ಮಾರಾಯ, ಉದ್ದೇಶ ಅದ ರೈತರು ಬೆಳೀಲಿ, ಇದು ಉಳೀಲಿ, ಜೀವ ವೈವಿಧ್ಯತೆಯನ್ನು ಕಾಪಾಡೋದ ಈ ಕಾರ್ಯಕ್ರಮದ ಉದ್ದೇಶ. ಮತ್ತು ನೀ ಬೆಳಿತಾನಂತಂದು ಬಂದ್ರೆ ನೀನು ಒಯ್ ಇವನಂತಂದು ಒಂದು ಇಪ್ಪತ್ತೈದು ತಳಿ ನಾನು ಉಡಿದಾಗ ಹಾಕಿದ್ರು ಅವರು. ಎಷ್ಟೆಷ್ಟು ಹಾಕಿದ್ರು ಅಂದ್ರೆ ಒಂದು ಐವತ್ತು ನೂರು ಗ್ರಾಮ. ಅದ್ರಾಗ ನಾ ನಾನು ನಾ ನಾ ಅದ್ರ ನಾ ಚಾಯ್ಸ್ ಮಾಡ್ಕೊಂಡಿದ್ದಂದ್ರೆ ಕಲರ್ ಕಲರ್ ಇರುವಂಥವು, ಕೆಂಪು ಇರುವಂಥವು, ಕರಿ ಇರುವಂಥ ಭತ್ತಗಳನ್ನ ಹೇಳತ್ತಾನೆ ನಿಮಗೆ. ಕಲರ್ಗಳ ಕಲರ್ ಕಲರ್ ಆಯ್ಕೆ ಮಾಡ್ಕೊಂಡೆ. ಅಂಥ ಒಂದು ಇಪ್ಪತ್ತೈದು ಕ ಕೊಟ್ಟರು. ನಾ ತೊಗೊಂಬಂದೆ. ನಮ್ಮ ಅಷ್ಟಾಗೋದ ಒಂದು ಎರಡು ಎತ್ತ ಮಾಡಿದ್ದೆ ನಾ, ಮಲೆನಾಡು ಗಿಡ್ಡಗಳು ಎತ್ತುಗಳು ಇರ್ತಾವಲ್ಲ, ಅವನ್ನ ಒಂದು ಎರಡು ಎತ್ತ ಎತ್ತುಗಳು ಮಾಡಿದ್ದೆ.
ಆ ಎತ್ತು ಮತ್ತೆ ಬೇರೆಯವ್ರದ್ದು ಒಂದು ಎರಡು ಎಕರೆ ಹೊಲ ಮಾಡಿದ್ದೆ, ಒಂದು ಮೂರುವರೆ ಎಕರೆ ಹೊಲ. ಅವು ಮಾಡಿದಾಗ ನಾ ತಂದು ಇದನ್ನೊಂದು ಅರ್ಧ ಎಕರೆದಾಗ ಒಂದೊಂದು ಸಾಲು ಮಾಡಿ ಹಾಕಿದೆ ನಾನು, ಎರಡು ಸಾಲು ಒಂದೊಂದು ಸಾಲ. ಚೆನ್ನಾಗಿ ಬಂತು ರೀ. ಚೆನ್ನಾಗಿ ಬಂತಂದ್ರೆ ಇಷ್ಟು ಇದು ಬಂತದು ನನ್ನ ಅಭಿವೃದ್ಧಿಗೆ ಕಾಣ್ತೈತೆ ಅದು. ನಾ ಇಷ್ಟೆಲ್ಲ ಇಲ್ಲಿ ಬಂದು ಹೇಳಕ್ಕೆ ಕಾರಣ ಅಂದ್ರೆ ಅದು ಒಂದು ನನಗೆ ಇದು ಮುಖ್ಯ ಕಾರಣ ಅಂದ್ರೆ ಅದು ನನಗೆ ಪಾಠ ಹೆಂಗೆ ಅದ ಹೇಳಿದ್ರಿ. ಈಗ ನಾವು ಏನಾರ ಓದಿ ಏನಾರ ಇದನ್ನ ಮಾಡಿ ತಿಳಿತೇವೆ ಅನ್ನೋಕ್ಕಿಂತ ಮಾಡಿ ನೋಡು ಮತ್ತು ಕೇಳಿ ತಿಳಿ ಅಂತಾರಲ್ಲ, ಅದು ಅದು ಅದೊಂದು ನನಗೆ ಇದಾತು, ನನಗೆ ಅನುಭವ ಕೊಡ್ತದೆ. ನಮ್ಮಲ್ಲೇ ಒಂದು ಎಪ್ಪತ್ತು ಎಂಬತ್ತು ವರ್ಷದ ಮುದುಕರು ಮಠನ ಹೆಚ್ಚು ನನ್ನ ಎಲ್ಲ ಕಟ್ಟಿ ಹೋಗಿ ಕುಂತ್ರು ಅವ್ರ ಮಠ ಕುಂಡ್ರೋದು, ಅವ್ರ ನಾಲೆಜ್ಗಳನ್ನ ಕೇಳ ಕೇಳ್ತಿದ್ದೆ ನಾ. ನೀವು ನಾ ನಾ ಅವ್ರಿಗೆ ಒಂದು ಪ್ರಶ್ನೆ ಹಾಕಿದ್ದೆ, ನೀವು ಭತ್ತ ತೆನಿ ಹಿರಿಯೋಕ್ಕಿಂತ ಮೊದಲ ಗದ್ದೆ ಒಳಗೆ ಇಳ್ದ ಭತ್ತ ಬಿತ್ತಿದ ಒಂದು ಒಂದೂವರೆ ಎರಡು ತಿಂಗಳಿಗೆ ಅಂದ್ರೆ ನಾವು ಹೊಡ್ತಾ ಮಾಡ್ತೇವೆ. ಈ ದಿನಕ್ಕೆ ಅಂದ್ರೆ ಪಂಚಮಿಗೆ ಅಂದ್ರೆ ಹೊಡ್ತಾ ಮಾಡ್ತೇವೆ. ಹೊಡ್ತಾ ಅಂದ್ರೆ ಅರಳುಗಳೇ ಅಂತೇವೆ ನಾವು. ಭತ್ತ ನೀರು ನಿಂತಾಗ ಮಳೆ ಆಗುವಾಗ ಆ ಮುಂದೆ ಅದರ ಹುಲ್ಲುಗಳು ಏಳಬಾರ್ದು ಅಂತೇಳಿ, ಕಳೆಗಳು ಏಳಬಾರ್ದು ಅಂತೇಳಿ ಅದನ್ನ ಹೊಡ್ತಾ ಮಾಡ್ತೇವೆ. ಪಡ್ಡ ಹಾಕಿ ಹೊಡೆದು ಹತ್ತಿ ನಿಂತು ಅದ್ರ ಹೊಡ್ತಾ ಮಾಡ್ತೇವೆ. ಆ ಹೊಡ್ತಾ ಆದ ಬಳಿಕ ಅವರು ಗದ್ದೆ ಒಳಗೆ ಇಳಿದ್ರೆ ಒಂದು ಹತ್ತು ಥರ ಭತ್ತ ತೆಗೆದು ಮ್ಯಾಲೆ ಇಡ್ತಾರೆ ಅವ್ರು ಹಾಳಿ ಮ್ಯಾಗ. ಅದು ಬದ್ಲಿ ಭತ್ತ ಅಂತೇಳಿ ಮೂಲ ತಳಿ ಏನು ಬಿತ್ತಿದ್ದು ಬಿಟ್ಟು ಬೇರೆ ಅದ್ರಾಗ ಬದಲು ಭತ್ತ ತೆಗೆದೋಗಿತ್ತೀರಿ ಅವ್ರು. ನೀವು ಇದನ್ನು ಏನು ನೋಡಿ ತೆಗೆದೋಗಿತ್ತೀರಿ ಅಂತ ಕೇಳ್ತೀನಿ ನಾ. ತೆನಿ ಬಂದಾಗ ಗುರ್ತಾ ಹಿಡಿಬೋದ, ಉದ್ದನ ಕಾಳು ಇರ್ಬೋದು, ಅದಕ್ಕೆ ಹೂವು ಇರ್ಬೋದು, ಸಣ್ಣ ಇರ್ಬೋದು, ಬೇರೆ ಅದಕ್ಕೊಂದು ಏನಾರ ನೀವು ಇದನ್ನ ಮಾಡ್ಬೋದು, ಗುರ್ತಾ ಹಿಡಿಬೋದು. ಈ ಜ್ಞಾನವನ್ನು ನಿಮಗೆ ಯಾರು ಕೊಟ್ರು? ಅವಾಗ ಯಾವ ಯೂನಿವರ್ಸಿಟಿ ಕೊಟ್ಟು ನಿಮ್ಗೆ ಈ ಜ್ಞಾನ ಅಂತ ಅವ್ರು ಕೇಳಿದೆ. ಅವ್ರು ಈಶ್ವರಪ್ಪ ಚನ್ನನವ್ರಂತ ಒಬ್ಬರು ಎಂಬತ್ತು ವರ್ಷದವರು, ಸ್ವಾತಂತ್ರ್ಯ ಯೋಧರು ಅವ್ರು, ಇನ್ನೂ ಅದಾರ, ಇನ್ನೂ ಬದುಕಿದಾರ ಅವ್ರು. ಅವ್ರು ಕೇಳಿದೆ, ಇದನ್ನ ನೀವು ಏನು ನೋಡಿ ಕಡೆ ಕಂಡು ಹಿಡಿದು ತೆಗಿತೀರಿ? ಮತ್ತು ಅಜ್ಜಿಗಳೂ ಹಂಗೆ ಬರೀ ಗಂಡಸರು ರಿಟರ್ನ್ ಮಾಡಿ ನಮ್ಮಲ್ಲಿ ಮಲ್ನಾಡ್ದಾಗ ಹೆಚ್ಚು ಕೆಲಸ ಮಾಡೋದು ಹೆಣ್ಮಕ್ಳ. ಈಗಾಗಲೇ ಹೋದ್ರಿ ನೀವು ಕಚ್ಚಿ ಹಾಕೊಂಡು ಅವ್ರು ಹೆಣ್ಮಕ್ಳು ಗದ್ಯಾಗ ಇರ್ತಾರೆ ಕಡೆ ಎಲ್ಲ. ಈಗ ನೋಡ್ರಿ ನೀವು ಖಾನಾಪುರ ಸೈಡ್ ಯಾರು ಹೋದಾಗ ಗದ್ಯಾಗ ಹೆಣ್ಮಕ್ಳು ಕೆಲಸ ಮಾಡ್ತಿರ್ತಾರೆ ಈಗ ಭತ್ತದೊಳಗೆ. ಆ ಭತ್ತ ತೆನಿ ಹಾಕೋಕ್ಕಿಂತ ಮೊದಲ ಒಂದು ಮೊಣಕಾಲು ಮಠ ಇದ್ದಾಗ ಒಂದು ಇಪ್ಪತ್ತು ಹತ್ತು ತಳಿ ತೆಗೆದು ಹಾಳಿ ಮ್ಯಾಗ ಒಗಿತೀರಿ, ಇದು ಬದಲು ಭತ್ತ ಅಂತೇಳಿ. ಇದನ್ನ ಏನು ಮಾಡಿ ಗುರ್ತಾ ಹಿಡಿತೀರಿ ನೀವು ಅಂತ ಕೇಳಿನ ಅವ್ರನ್ನ. ಅದನ್ನ ನಾ ತಿಳ್ಕೊಳಕ್ಕೆ ನಾ ಇದನ್ನ ಅವ್ರದ್ದು ಜ್ಞಾನ ತಿಳ್ಕೊಬೇಕಲ್ಲ, ಇದನ್ನ ಇದು ಏನಂತ ನೀವು ತೆಗ್ದಿ ಅವ್ರು ಹೇಳ್ತಿದ್ರು. ಅದು ಅದಕ್ಕೆ ಉಂಗುರ ಇರ್ತೈತಿ, ಬದಲು ಭತ್ತ ಬೇರೆ ಭತ್ತದ ಆ ಮೂಲ ತಳಿ ಬಿಟ್ಟು ಬೇರೆ ತಳಿಗೆ ಒಂದು ಉಂಗುರ ಇರ್ತೈತಿ, ಬಿರುಸಿರ್ತೈತಿ, ದಡಿ ಬದಲು ಇರ್ತಾವು, ಕೆಂಪು ದಡಿ, ಕರಿ ದಡಿ, ಬಿಳಿ ದಡಿ, ಆ ದಡಿಗಳು ಇರ್ತವೆ, ಬೇರೆ ಬೇರೆ ಇರ್ತಾವೆ. ಇವೆಲ್ಲ ಒಂದು ಇದನ್ನು ಹೇಳ್ತಾರೆ ಅವ್ರು. ಅದನ್ನು ನೋಡ್ಕೊಂಡ ಅದು ಒಂದಿಷ್ಟು ನನಗೆ ನಾಲೆಜ್ ಬಂತು ಅವರಿಂದನೂ. ಒಂದು ಪ್ರತಿಯೊಂದು ಹೇಳ್ತಾನೆ ನಿಮಗೆ, ಹೆಜ್ಜೆ ಹೆಜ್ಜೆಗೇನು ಹೆಜ್ಜೆ ಕೆತ್ತಿಡ್ಬೇಕಂದ್ರೂ ನನಗೊಂದು ಜ್ಞಾನ ಕಲಿಸ್ಯಾರ ಭಾಳಷ್ಟು ಮಂದಿ. ಆದ್ರೆ ನಾ ಅದು ಅವರಿಂದ ನಾ ತು ಅವ್ರ ಪ್ಯಾಟೆ ಸರ್ ಹೇಳಿದ್ರೆ ಎಲ್ಲಿ ಹೋದೆಲ್ಲ ತುಡುಗು ಮಾಡ್ತಾನೆ ನೀವು ಅಂತೇಳಿ. ಹೌದು ಕರ್ನ, ನಾ ತುಡುಗನ, ಯಾವ ತುಡುಗ? ಈ ಏನಾರ ನನಗೆ ಮನುಷ್ಯ ಬೈತಂದ್ರೆ ಯಾವ ರೀತಿ ಅದನ್ನ ಹೊಡಿಬೇಕು ಅನ್ನೋದು ನಾ ಬಿಡೋದೇ ಇಲ್ಲ. ಅದನ್ನು ಪ್ರಾಮಾಣಿಕ ತಂದ ಕೇಳ್ತೇವೆ ಕೊಡ್ರಿ ಅಂತೇಳಿ, ದುಡ್ಡು ಬೇಕಾಗಿ ಕೊಡ್ತೇವೆ ಕೊಡ್ರಿ, ಇಲ್ಲ ಅಂದ್ರೆ ಕಿಶಕ್ಕೆ ಬಿತ್ತ ಅದ.
ಹೀಗಾಗಿ ಆಮೇಲೆ ನನಗೆ ಸಹಜ ಸಮೃದ್ಧ ಪರಿಚಯ ಆಯಿತು. ಹಂಗೆ ಸಹಜ ಸಮೃದ್ಧ ಪರಿಚಯ ಆಗಿ ನನಗೆ ಎಲ್ಲಿ ಮಟ್ಟ ಅವ್ರು ಬೆಳೆಸಿದ್ರಂದ್ರೆ ಇಡೀ ಮಣ್ಣಿನಿಂದ ಹಿಡ್ಕೊಂಡು ಮಾರ್ಕೆಟ್ವರೆಗಿನ ಜ್ಞಾನ ಕೊಟ್ರು ಅವ್ರು. ಮಣ್ಣಿನಿಂದ ಹಿಡ್ಕೊಂಡು ಮಾರ್ಕೆಟ್ವರೆಗಿನ ಜ್ಞಾನ ಕೊಟ್ಟರು. ಸುಮಾರು ದೇಶಗಳ ಅಡ್ಡಾಡ್ಸಿರು ನಾನು. ಅದಕ್ಕೆ ಪ್ಯಾಟಿ ಸರ್ ಇಲ್ಲೇ ಇದಾರೆ, ಎಲ್ಲೇ ಮೇರೆ ಕಾಯ್ದಂಗೆ. ಇವರು ಏನಾರ ಬಂತು ಹಂಗೆ ಎಲ್ಲಾರ ಹೋಗೋದು ಬಂದು ಶಂಕರಣ್ಣ ಅಂತ ಫೋನ್ ಹೊಡ್ಯಾರ. ನಾನು ಮಲಿಗೆ ಕೊಟ್ಟಿಲ್ಲ ಅವ್ರು ಭಾಳ ಸಲ. ಥಾಯ್ಲ್ಯಾಂಡ್ ಕರ್ಕೊಂಡು ಹೋದರು, ಬರ್ಮಾ ಕರ್ಕೊಂಡು ಹೋದರು, ಶ್ರೀಲಂಕಾ ಕರ್ಕೊಂಡು ಹೋದರು. ಹೀಗೆಲ್ಲ ಅಂದ್ರೆ ಏನ ಪ್ರತಿ ಬರೀ ಅಲ್ಲಿ ಶ್ರೀಲಂಕಾ ಹೋಗ್ಯವು, ಥಾಯ್ಲ್ಯಾಂಡ್ ಹೋಗ್ಯವು ದೊಡ್ಡ ಇದಂತ ಅಲ್ಲಲ್ಲೇ ಅಲ್ಲಿ ವಿಶೇಷತೆಗಳ, ಅಲ್ಲಿ ಫಾರ್ಮರ್ ಮಾರ್ಕೆಟ್ ಬಗ್ಗೆ ಜ್ಞಾನ ಕೊಡಿಸಿದ್ರು. ಬರ್ಮಾಕ್ ಹೋದ್ವು, ಅಲ್ಲಿ ಕಪ್ಪು ಹಕ್ಕಿಗಳನ್ನ ಹೆಂಗೆ ಬೆಳೆದ ಅವ್ರು ಅಲ್ಲಿ ಹಂಗೆ ಅದ್ರಿಂದ ಅದ್ರ ಮ್ಯಾಗ ಉಪಜೀವನ ಯಾವ ರೀತಿ ಮಾಡ್ತಾರೋ, ಯಾಕೆ ಕಪ್ಪಕ್ಕಿನ ತಿನ್ನಬೇಕು, ಕಪ್ಪಕ್ಕಿ ಯಾಕೆ ಬೆಳಿಬೇಕು, ಹಿಂಗಂದ್ರೆ ಅಲ್ಲಿಂದ ಕಲ್ಕೊಂಬಂದು ಇವಾಗ ಕಪ್ಪಕ್ಕಿ ಹತ್ತು ಎಕರೆ ನಾಟಿ ಮಾಡ್ತಾ ಇದ್ದೀನಿ. ಈಗ ಸದ್ಯ ಶುರು ಅದ ಈಗ ನಾಟಿ. ಅಲ್ಲೇ ತೊಗೊಂಬಂದು ಇವಾಗ ನಾನು ಕಪ್ಪಕ್ಕಿದ ಕಪ್ಪಕ್ಕಿದ ವಿಶೇಷತೆಗಳನ್ನ ನಾ ನಾ ಹೇಳೋಕ್ಕಿಂತ ನಿಮ್ಗೆ ಇಂಟರ್ನೆಟ್ದಾಗ ಹೊಡೆದ್ರೆ ಬಂದ್ಬಿಡ್ತದೆ. ಕಪ್ಪಕ್ಕಿಯ ವಿಶೇಷ ಗುಣಧರ್ಮ ಮಾತ್ರ ಅದು ಬಂದ್ಬಿಡ್ತದೆ. ಅದೇನೋ ಕ್ಯಾನ್ಸರ್ ಐತಿ, ಏನೇನೋ ಕ್ಯಾನ್ಸರ್ ನಿವಾರಕ ಗುಣ ಅದ, ಏನೇನೋ ಹೇಳ್ತಾರೆ ಅದ್ರಾಗ. ಯಾಕಂದ್ರೆ ನಾ ಕಲ್ತವಲ್ಲ, ಅದನ್ನ ಹೇಳಕ್ ನಮ್ಗೆ ಬರೋದಿಲ್ಲ. ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ನಾ ಏನಾತಿ ಎರಡು ನೂರ ಅರವತ್ತಕ್ಕೂ ಹೆಚ್ಚು ಭತ್ತದ ತಳಿಗಳನ್ನ ಸಂಗ್ರಹ ಮಾಡ್ಕೊಂಡೇನಿ. ಮತ್ತು ಹಂಗೆ ಏನಾಯಿತು, ಒಂದು ಸಂಘಟನೆ ಮಾಡ್ಕೊಂಡು ಈಗೇನು ನೀವು ಸಮಾನ ಮನಸ್ಕರ ಸಂಘ ಅಂತ ಒಂದು ಮಾಡಿರಲ್ಲ, ಮಣ್ಣಿನೊಂದಿಗೆ ಮಾತುಕತೆ, ಒಳ್ಳೆ ಒಂದು ಹೆಸರು ಕೊಟ್ಟಾರ ಇದಕ್ಕೆ, ಮಣ್ಣಿನೊಂದಿಗೆ ಮಾತುಕತೆ. ಇಡೀ ನಮ್ಮ ಕರ್ನಾಟಕದಾಗ ಫಸ್ಟ್ ಇದು ನಿಮ್ಮದೇ ಏನೋ ಅನ್ ಅನಿಸ್ತೈತೆ ನನಗೆ. ನಾನು ಬೇರೆ ಕಡೆ ಎಲ್ಲಿ ಕೇಳಿಲ್ಲ ಇದನ್ನು. ಮಣ್ಣಿನೊಂದಿಗೆ ಮಾತುಕತೆ, ತೋಟದಿಂದ ತಾಟಿಗೆ ಅಂತ ಇವೆಲ್ಲ ನೋಡ್ರಿ ವರ್ಡ್, ಇವು ಏನು ಕೊಟ್ರೆ ಸಿಗ್ತಾವೆ ನಮ್ಗೆ. ಹ್ಞೂ ಇವೆಲ್ಲ ಇವೆಲ್ಲ ಈ ಇವು ಈ ಜ್ಞಾನಗಳು ಶುರುವಾದವು ನಮ್ಗೆ. ಹೀಗೆಲ್ಲ ಶುರುವಾಗಿ ನಾವು ಇವೆಲ್ಲ ನೋಡ್ಕೊಂಡು ಭತ್ತಗಳನ್ನ ಬೆಳೆಯಕ್ಕೆ ಶುರು ಮಾಡಿ ಒಂದು ಸಂಘಟನೆ ಮಾಡಿಕೊಂಡು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಭತ್ತಗಳನ್ನ ಬೆಳೆಯಕತ್ತು ಒಂದಿಷ್ಟು ಅಲ್ಲೇ. ಆ ಭತ್ತಗಳನ್ನ ಬೆಳೆದಲ್ಲ ನಮ್ಮ ಖಾನಾಪುರ ತಾಲೂಕಿನಾಗ ಒಂದಿಷ್ಟು ಭಾಗ ಅದಾವ ಕಡೆ, ಈ ಪಶ್ಚಿಮ ಘಟ್ಟ ಪ್ರದೇಶದೊಳಗೆ ಕಡೆ ಒಂದಿಷ್ಟು ಖಾನಾಪುರ ತಾಲೂಕ ಪಶ್ಚಿಮಕ್ಕೆ, ಈಗ ನೀವು ಮಹದಾಯಿ ನದಿ ಅದು ಅಂತ ಕೇಳ್ತಾರಲ್ಲ, ಅದಕ್ಕಿಂತ ಈ ಕಡೆ ಅಲ್ಲೆಲ್ಲ ಒಂದಿಷ್ಟು ಮಳೆ ಆಶ್ರಿತ ಭತ್ತಗಳದಾವ. ನಾವೆಲ್ಲ ಈಗೆಲ್ಲ ನಾನು ಭತ್ತ ಭತ್ತ ಅಂದಾಗೆಲ್ಲ ನೀವು ಡ್ಯಾಮ್ ಇರ್ಬೇಕು ಇವ್ರಿಗೆ, ಭಾಳಷ್ಟು ನೀರು ಕಟ್ತಾ, ಇದೆಲ್ಲ ಏನಿಲ್ಲ, ನಮಗೆ ಮಳೆ ಆದ್ರೆ ಭತ್ತ, ಇಲ್ಲಾಂದ್ರೆ ಇಲ್ಲ. ಮತ್ತು ಹಂಗಂತ ನಮಗೆ ಯಾವಾಗೂ ಮಳೆ ಕೈ ಕೊಟ್ಟಿಲ್ಲ. ಬದುಕಕ್ಕೆ ನಾವು ಬದುಕಲಿಕ್ಕಾರ ನಮಗೆ ಮಳೆ ಆಗೈತಿ ಅಷ್ಟದ. ಅಂದ್ರೆ ಯಾಕೆ ನಾ ಇದನ್ನ ಹೇಳತ್ತಂದ್ರೆ ಅದ್ರಾಗ ನಮಗೆ ಕಡಿಮೆ ಮಳೆ ಆದರೂ ಬರೋ ಒಂದು ಮೂರ್ನಾಲ್ಕು ಮಳೆ ಆದರೂ ಬರುವಂಥ ಭತ್ತಗಳದಾವ, ಬರ ಭತ್ತಗಳಂತ ಹೇಳ್ತೇವೆ, ಬರ ನಿರೋಧಕ ತಳಿಗಳು ಅಂತ ಒಂದಿಷ್ಟು ಅದಾವು.